ಎಲ್ಲರಿಗೂ ನಮಸ್ಕಾರಗಳು. Sunaada Saraswati ಚಾನಲ್ಗೆ ಸ್ವಾಗತ. ಈ ದಿನ ನಾವು ಸುಳಾದಿ ಸಪ್ತ ತಾಳ ಅಲಂಕಾರದ ಮೊದಲನೇ ಅಲಂಕಾರ ಧ್ರುವ ತಾಳನ ನಾವು ಈ ಈ ವಿಡಿಯೋದಲ್ಲಿ ಅಭ್ಯಾಸಕ್ಕೋಸ್ಕರ ತಗೊಂಡಿದ್ದೀವಿ. ಈ ಧ್ರುವ ತಾಳ ಚತುರಶ್ರ ಜಾತಿ ಧ್ರುವ ತಾಳ, ಹದಿನಾರು ಅಕ್ಷರಗಳು, ತಾಳಾಂಗ, ಒಂದು ಲಘು, ಒಂದು ಧೃತ ಮತ್ತು ಎರಡು ಲಘು. ಈ ವಿಡಿಯೋದಲ್ಲಿ ನಾನು ಅಕಾರ ಮತ್ತು ಸ್ವರ ಎರಡನ್ನೂ ಒಂದೇ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಸ್ವರಗಳ ಅಭ್ಯಾಸ ಚೆನ್ನಾಗಿ ಮಾಡಿ, ಸೊ ಆವಾಗ ಅಕಾರ ನಿಮಗೆ ಈಸಿ ಆಗುತ್ತೆ. ತಾಳ ಇದರಲ್ಲಿ ತಾಳ ಅಭ್ಯಾಸ ತುಂಬ ಇಂಪಾರ್ಟೆಂಟು. ತಾಳನ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಬನ್ನಿ ಇವಾಗ ಧ್ರುವ ತಾಳನ ಅಭ್ಯಾಸ ಮಾಡೋಣ. ಸರಿ ಗ ಮ ಗ ರಿ ಸರಿ ಗ ರಿ ಸರಿ ಗ ಮ ರಿ ಗ ಮ ಪ ಮ ಗ ರಿ ಗ ಮ ಗ ರಿ ಗ ಮ ಪ. ಈಗ ಸೆಕೆಂಡ್ ಸ್ಪೀಡ್. ಗ ಮ ಪ ದ ಪ ಮ ಗ ಮ ಪ ಮ ಗ ಮ ಪ ದ ಮ ಪ ದ ನಿ ದ ಪ ಮ ಪ ದ ಪ ಮ ಪ ದ ನಿ ಪ ದ ನಿ ಸಾ ನಿ ದ ಪ ದ ನಿ ದ ಪ ದ ನಿ ಸ ಸಾ ನಿ ದ ಪ ದ ನಿ ಸಾ ನಿ ದ ನಿ ಸಾ ನಿ ದ ಪ. ಈಗ ಥರ್ಡ್ ಸ್ಪೀಡ್. ನಿ ದ ಪ ಮ ಪ ದ ನಿ ದ ಪ ದ ನಿ ದ ಪ ಮ ದ ಪ ಮ ಗ ಮ ಪ ದ ಪ ಮ ಪ ದ ಪ ಮ ಗ ಪ ಮ ಗ ರಿ ಗ ಮ ಪ ಮ ಗ ಮ ಪ ಮ ಗ ರಿ ಮ ಗ ರಿ ಸ ರಿ ಗ ಮ ಗ ರಿ ಗ ಮ ಗ ರಿ ಸ. ಈಗ ಅಕಾರದಲ್ಲಿ ಆ ಆ ಈಗ ಸೆಕೆಂಡ್ ಸ್ಪೀಡ್. ಆ ಆ ಈಗ ಥರ್ಡ್ ಸ್ಪೀಡ್.
ಸೊ ಈ ವಿಡಿಯೋದಲ್ಲಿ ಧ್ರುವತಾಳದ ಸ್ವರ ಮತ್ತು ಆಕಾರ ಅಭ್ಯಾಸನ ಹಾಕಿದ್ದೀನಿ. ಇದನ್ನು ಈ ವಿಡಿಯೋ ಕೇಳ್ತಾ ನಿಮಗೆ ಅದರ ರಿಪೀಟ್ ಮಾಡ್ಕೊಳ್ತಾ ಇದ್ದರೆ ಸ್ವರಗಳು ಚೆನ್ನಾಗಿ ಅಭ್ಯಾಸ ಆಗುತ್ತೆ. ಇದ್ರ ಜೊತೆಗೆ ನಾನು ಸ್ಕ್ರಿಪ್ಟ್ನು ಜೊತೆಗೆ ಹಾಕಿದ್ದೀನಿ, ಅದನ್ನು ಕೇಳಿಸ್ಕೊಳ್ತಾ ನೀವು ಪ್ರಾಕ್ ಅದು ನೋಡ್ತಾ ನೀವು ಪ್ರಾಕ್ಟೀಸ್ ಮಾಡ್ಬೋದು ಕೇಳಿಸ್ಕೊಳ್ತಾ. ಧನ್ಯವಾದಗಳು.